ಆತ್ಮೀಯ ವಿದ್ಯಾರ್ಥಿಗಳೇ, ಬನ್ನಿ ಪಾಠವನ್ನು ಪ್ರಾರಂಭಿಸೋಣ. ಇಂದಿನ ನಮ್ಮ ಪಾಠ ಸ್ವಾತಂತ್ರ್ಯ ಚಳುವಳಿ, ಸಾಮಾನ್ಯ ಶಕೆ 1885ರಿಂದ 1919. ನಮ್ಮ ದೇಶ ಭಾರತ ವೈವಿಧ್ಯಮಯ ಸಂಸ್ಕೃತಿಗಳಿಂದ ಕೂಡಿದೆ. ನಮ್ಮ ದೇಶಕ್ಕೆ ಸುದೀರ್ಘ ಸಾಂಸ್ಕೃತಿಕ ಮತ್ತು ಚಾರಿತ್ರಿಕ ಪಾರಂಪರೆ ಇದೆ. ರಾಷ್ಟ್ರೀಯತೆ ಅಂದರೆ ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದ ಜನರ ಮನದಲ್ಲಿ ಮೂಡುವ ನಾವೆಲ್ಲರೂ ಒಂದೇ ಎಂಬ ಏಕತೆಯ ಭಾವನೆಯಾಗಿದೆ. ಸಾಮಾನ್ಯ ಶಕೆ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾರತೀಯರ ಹೋರಾಟ ಬಿಡಿ ಬಿಡಿಯಾಗಿತ್ತ ವಿನಃ ಇಡಿಯಾಗಿರಲಿಲ್ಲ. ಇದು ಪ್ರಜ್ಞಾವಂತ ಭಾರತೀಯರಲ್ಲಿ ಸಂಘಟನೆಯ ಮಹತ್ವದ ಅರಿವನ್ನು ಮೂಡಿಸಿತು. ಇದು ಕ್ರಮೇಣ ರಾಷ್ಟ್ರೀಯ ಹೋರಾಟವಾಗಿ ರೂಪುಗೊಂಡಿತು. ಇನ್ನು ನಮ್ಮ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಹಲವು ಅಂಶಗಳು ಪ್ರೇರಣೆಯಾಗಿವೆ. ಅವು ಈ ರೀತಿಯಾಗಿವೆ. ಪಾಶ್ಚಿಮಾತ್ಯ ಶಿಕ್ಷಣ ಮತ್ತು ಆಧುನಿಕ ಜ್ಞಾನ ವಿಜ್ಞಾನದ ಪರಿಚಯ. ಅಂದರೆ ಇಂಗ್ಲಿಷ್ ಶಿಕ್ಷಣವನ್ನು ಪಡ್ಕೊಂಡಂತಹ ಭಾರತೀಯರು ಯುರೋಪಿನ ಕೆಲವು ಉತ್ತಮ ಕೃತಿಗಳನ್ನು ಓದೋದ್ರ ಮೂಲಕ ರಾಷ್ಟ್ರೀಯ ರಾಜಕೀಯ ಮನೋಭಾವನೆಯನ್ನು ಅರಗಿಸಿಕೊಂಡರು. ಅಷ್ಟೇ ಅಲ್ಲ, ಯುರೋಪಿನಲ್ಲಿ ಹುಟ್ಟಿಕೊಂಡಂತಹ ಪರಿಕಲ್ಪನೆಗಳಾದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ನಮ್ಮ ಭಾರತೀಯರನ್ನು ರಾಜಕೀಯವಾಗಿ ಪ್ರೇರೇಪಿಸಿತು. ಬ್ರಿಟಿಷರು ಭಾರತವನ್ನು ಏಕರೂಪ ಆಡಳಿತ ವ್ಯವಸ್ಥೆಗೆ ಒಳಪಡಿಸಿದರು. ಇದು ಭಾರತೀಯರೆಲ್ಲರಲ್ಲಿಯೂ ನಾವೆಲ್ಲರೂ ಸಮಾನರು ಎಂಬ ಭಾವನೆಯನ್ನು ಉಂಟು ಮಾಡಿತು. ಬ್ರಿಟಿಷರು ತಮ್ಮ ಆರ್ಥಿಕ ನೀತಿಗಳ ಮೂಲಕ ಭಾರತೀಯರ ವ್ಯಾಪಾರ, ಕೃಷಿ, ಕೈಗಾರಿಕೆಗಳ ಅವನತಿಗೆ ಕಾರಣರಾದರು. ಇದನ್ನು ದಾದಾಬಾಯಿ ನವರೋಜಿಯವರು ತಮ್ಮ ಸಂಪತ್ತಿನ ಸೋರಿಕೆಯ ಸಿದ್ಧಾಂತದ ಮೂಲಕ ಪ್ರತಿಪಾದಿಸಿದರು. Sir William Jones, H. T. Colebrooke, Max Muller, Cunningham ಮುಂತಾದ ವಿದೇಶಿಯ ವಿದ್ವಾಂಸರು ಭಾರತದ ಚಾರಿತ್ರಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಅಭ್ಯಾಸ ಮಾಡಿ ಈ ಮೂಲಕ ಭಾರತೀಯರಿಗೆ ಪರಿಚಯಿಸಿದರು. ಇದರಿಂದ ಭಾರತೀಯ ಪರಂಪರೆ ಗ್ರೀಕ್, ರೋಮ್ಗಳಿಗೇನೂ ಕಡಿಮೆ ಇಲ್ಲ ಎಂಬುದು ದೃಢಪಟ್ಟಿತು. 19ನೇ ಶತಮಾನದ ಭಾರತೀಯ ಸಮಾಜ ಸುಧಾರಕರಾದ ಈಶ್ವರಚಂದ್ರ ವಿದ್ಯಾಸಾಗರ್, ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ ಮೊದಲಾದವರು ಭಾರತೀಯ ವಂಚಿತ ಮತ್ತು ಶೋಷಿತ ಸಮುದಾಯಗಳಿಗೆ ಶಿಕ್ಷಣದ ಪ್ರಾಮುಖ್ಯತೆಯನ್ನು ತಿಳಿಸಿಕೊಟ್ಟರು. ದಯಾನಂದ ಸರಸ್ವತಿಯವರು ಸ್ವರಾಜ್ಯ ಮತ್ತು ಸ್ವದೇಶಿ ವಿಚಾರಧಾರೆಯನ್ನು ಬಿತ್ತಿದರೆ, ವಿವೇಕಾನಂದರು ಜಡಗೊಂಡಿದ್ದ ಸಮುದಾಯವನ್ನು ಎಚ್ಚರಗೊಳಿಸುವ ಕೆಲಸ ಮಾಡಿದರು. ಇದು ರಾಷ್ಟ್ರೀಯತೆಯ ಬೆಳವಣಿಗೆಗೆ ಹೊಸ ಆಯಾಮ ತಂದುಕೊಟ್ಟಿತು. ವಿದ್ಯಾವಂತ ಭಾರತೀಯರನ್ನು ಕ್ರಿಯಾಶೀಲರನ್ನಾಗಿಸಿತು. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹುತಾತ್ಮರಾದ ಮಂಗಲ್ ಪಾಂಡೆ, ಲಕ್ಷ್ಮೀಬಾಯಿ, ಹಜರತ್ ಮಹಲ್ ಮೊದಲಾದ ನಾಯಕರು ಮುಂದಿನ ತಲೆಮಾರಿನ ನಾಯಕರಿಗೆ ಸ್ಫೂರ್ತಿಯ ಸೆಲೆಯಾದರು.
ಬ್ರಿಟಿಷರು ತಮ್ಮನ್ನು ಶ್ರೇಷ್ಠರೆಂದು ಭಾವಿಸಿಕೊಂಡಿದ್ದರು. ಭಾರತೀಯರನ್ನ ಅನಾಗರಿಕರು ಅಂತ ಕರೆದ್ರು. ಅಷ್ಟೇ ಅಲ್ಲ, ಆಡಳಿತದ ಉನ್ನತ ಹುದ್ದೆಗಳು ಬ್ರಿಟಿಷರಿಗಷ್ಟೇ ಸಿಗ್ತಾ ಇದ್ವು. ಇನ್ನು ಭಾರತದಲ್ಲಿ ಇಂಗ್ಲಿಷ್ ಸಮುದಾಯ ಇಲ್ಬರ್ಟ್ ಮಸೂದೆಯನ್ನು ವಿರೋಧ ಮಾಡಿರುವುದು ಇದಕ್ಕೆ ಉತ್ತಮವಾದ ಉದಾಹರಣೆ ಅಂತ ಹೇಳಬಹುದು. ಹಾಗಿದ್ರೆ ಬನ್ನಿ ಮಕ್ಕಳೇ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದರ ಬಗ್ಗೆ ತಿಳ್ಕೊಳ್ಳೋಣ. ಮಕ್ಕಳೇ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸು ಸ್ಥಾಪನೆಯಾಗಿದ್ದು ಸಾಮಾನ್ಯ ಶಕೆ 1885ರಲ್ಲಿ, ಅದು ಮುಂಬೈಯಲ್ಲಿ. ಹೌದಾ ಮಕ್ಕಳ? ಇದು ಬ್ರಿಟಿಷ್ ನಾಗರಿಕ ಸೇವಾ ಅಧಿಕಾರಿ ಅಲನ್ ಆಕ್ಟೇವಿಯನ್ ಹ್ಯೂಮ್ ಇವರ ಕನಸಿನ ಕೂಸಾಗಿತ್ತು. ಮಕ್ಕಳೇ, ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಇವತ್ತಿನವರೆಗೂ ಪ್ರತಿ ವರ್ಷ ಸಭೆ ಸೇರುತ್ತೆ. ಸೊ ಇದರ ಮೊದಲ ಸಭೆಯ ಅಧಿವೇಶನದ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿದ್ರು ಗೊತ್ತಾ? ಅವರೇ ಉಮೇಶ್ ಚಂದ್ರ ಬ್ಯಾನರ್ಜಿಯವರು. ಬನ್ನಿ ಮಕ್ಕಳೇ, ಈಗ ತಿಳ್ಕೊಳ್ಳೋಣ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದನ್ನು ಸ್ಥಾಪನೆ ಮಾಡೋದ್ರ ಹಿಂದೆ ಯಾವ ಎಲ್ಲ ಉದ್ದೇಶಗಳಿದ್ವು ಅಂತ. ಮೊದಲನೇದಾಗಿ, ನಮ್ಮ ವಿಸ್ತೀರ್ಣದಲ್ಲಿ ದೊಡ್ಡದಾದಂತಹ ದೇಶ, ಇದರಲ್ಲಿರುವಂಥ ವಿವಿಧ ಭಾಗಗಳಲ್ಲಿ ವಾಸ ಮಾಡ್ತಾ ಇದ್ದಂತಹ ರಾಜಕೀಯ ಕಾರ್ಯಕರ್ತರ ನಡುವೆ ಸ್ನೇಹ ಸಂಬಂಧ ಬೆಳೆಸುವುದಕ್ಕಾಗಿ, ಜೊತೆಗೆ ಭಾರತೀಯರೆಲ್ಲರಲ್ಲಿಯೂ ರಾಷ್ಟ್ರೀಯ ಏಕತೆಯನ್ನು ಉಂಟು ಮಾಡೋದ್ರ ಸಲುವಾಗಿ, ಮತ್ತು ಜನತೆಯ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಮಂಡಿಸಿ ಜನಾಭಿಪ್ರಾಯವನ್ನು ರೂಪಿಸುವುದಕ್ಕಾಗಿ, ಇನ್ನು ಪ್ರಾಂತೀಯತೆಯನ್ನು ತೊರೆದು ರಾಷ್ಟ್ರೀಯತೆಯನ್ನು ಮೂಡಿಸುವುದಕ್ಕಾಗಿ. ಈಗ ಮಂದಗಾಮಿಗಳ ಯುಗ, ಸಾಮಾನ್ಯ ಶಕೆ 1885ರಿಂದ 1905. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಆರಂಭಿಕ ನಾಯಕರುಗಳನ್ನು ಮಂದಗಾಮಿಗಳು ಅಥವಾ ಸೌಮ್ಯವಾದಿಗಳು ಅಂತ ಕರೆಯಲಾಗಿದೆ. ಮಕ್ಕಳೇ, ಬ್ರಿಟಿಷರ ಆಳ್ವಿಕೆಗೆ ನಿಷ್ಠಾವಂತರಾದ ಮಂದಗಾಮಿಗಳು ಪ್ರಾರ್ಥನೆ, ಬಿನ್ನಹ ಮತ್ತು ಪ್ರತಿಭಟನೆಯ ನೀತಿಯನ್ನು ಅನುಸರಿಸಿದರು. ಜೊತೆಗೆ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಸುಧಾರಣೆಗಳನ್ನು ಜಾರಿಗೆ ತರುವಂತೆ ಬ್ರಿಟಿಷರ ಮನವೊಲಿಸಲು ಪ್ರಯತ್ನಿಸಿದರು. ಮಕ್ಕಳೇ, ಬನ್ನಿ ತಿಳ್ಕೊಳ್ಳೋಣ ಪ್ರಮುಖ ಮಂದಗಾಮಿಗಳು ಯಾರು ಅಂತ. ಮೊದಲನೆಯದಾಗಿ ದಾದಾಬಾಯಿ ನವರೋಜಿ, ನಂತರದಲ್ಲಿ ಸುರೇಂದ್ರನಾಥ ಬ್ಯಾನರ್ಜಿ, ನಂತರದಲ್ಲಿ ಗೋಪಾಲಕೃಷ್ಣ ಗೋಖಲೆ. ಹೌದು, ಇವರುಗಳೆಲ್ಲ ಭಾರತದ ಪ್ರಮುಖ ಮಂದಗಾಮಿಗಳಾಗಿದ್ದಾರೆ. ತೀವ್ರಗಾಮಿಗಳ ಯುಗ, ಸಾಮಾನ್ಯ ಶಕೆ 1905ರಿಂದ 1919. ಪ್ರಮುಖ ತೀವ್ರಗಾಮಿಗಳು ಎಂದರೆ ಲಾಲಾ ಲಜಪತ್ ರಾಯ್, ಇವರನ್ನು ಲಾಲ್ ಅಂತಲೇ ಕರೀಲಾಗ್ತಾ ಇತ್ತು. ಬಾಲ್ ಗಂಗಾಧರ್ ತಿಲಕ್, ಇವರು ಬಾಲ್ ಅಂತಲೇ ಪ್ರಸಿದ್ಧಿ. ಬಿಪಿನ್ ಚಂದ್ರ ಪಾಲ್, ಇವರು ಪಾಲ್ ಎಂದಲೇ ಪ್ರಸಿದ್ಧಿ. ಹಾಗಿದ್ರೆ ನಮ್ಮ ದೇಶದ ಪ್ರಮುಖ ತೀವ್ರಗಾಮಿಗಳೆಂದರೆ ಲಾಲ್, ಬಾಲ್, ಪಾಲ್ ಅಂತ ಗೊತ್ತಾಯ್ತು ಅಲ್ವಾ ಮಕ್ಕಳೇ?
ಈಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲ್ ಗಂಗಾಧರ್ ತಿಲಕರ ಪಾತ್ರ. ಮಕ್ಕಳೇ, ಬಾಲ್ ಗಂಗಾಧರ್ ತಿಲಕರು ಒಬ್ಬ ಅಪ್ರತಿಮ ದೇಶಭಕ್ತರಾಗಿದ್ದರು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ ಎಂಬ ಅವರ ಘೋಷಣೆಯಲ್ಲಿ ಸ್ವಾತಂತ್ರ್ಯದ ಉತ್ಕಟತೆ ಇತ್ತು. ಇನ್ನು ಇವರು ಜನರನ್ನು ಒಂದುಗೂಡಿಸೋ ಸಲುವಾಗಿ ಗಣೇಶ ಮತ್ತು ಶಿವಾಜಿ ಉತ್ಸವಗಳನ್ನು ಪರಿಚಯಿಸಿದರು. ಅಷ್ಟೇ ಅಲ್ಲ, ಮರಾಠ ಎಂಬ ಪತ್ರಿಕೆಯನ್ನು ಇಂಗ್ಲಿಷ್ ಭಾಷೆಯಲ್ಲಿ, ಕೇಸರಿ ಎಂಬ ಪತ್ರಿಕೆಯನ್ನು ಮರಾಠಿ ಭಾಷೆಯಲ್ಲಿ ಪ್ರಕಟಿಸುವ ಮೂಲಕ ಜನರನ್ನು ರಾಜಕೀಯವಾಗಿ ಪ್ರೇರೇಪಿಸಿದರು. ಇನ್ನು ನಮ್ಮ ಲಾಲಾ ಲಜಪತರಾಯರು ಪಂಜಾಬಿನ ಸಿಂಹ ಎಂತಲೇ ಜನಪ್ರಿಯರಾಗಿದ್ದರು. ಅವರು ನಾವು ಸ್ವರಾಜ್ಯವನ್ನು ಹಕ್ಕಿನ ರೂಪದಲ್ಲಿ ಪಡೆಯುತ್ತೇವೆ ಹೊರತು ಭಿಕ್ಷಾ ರೂಪದಲ್ಲಿ ಅಲ್ಲ ಎಂದು ಹೇಳಿದರು. ಬಿಪಿನ್ ಚಂದ್ರಪಾಲರು ಸಾಮೂಹಿಕ ಪ್ರತಿಭಟನೆಯನ್ನು ಬಂಗಾಳದಲ್ಲಿ ನಡೆಸಿದರು. ತೀವ್ರವಾದವನ್ನು ಪ್ರತಿನಿಧಿಸುವ ಮತ್ತೊಬ್ಬ ಪ್ರಮುಖ ನಾಯಕ ಎಂದರೆ ಅರವಿಂದ್ ಘೋಷ್. ವಿದೇಶಿ ವಸ್ತುಗಳ ಬಹಿಷ್ಕಾರ, ಸ್ವದೇಶಿ ವಸ್ತುಗಳನ್ನು ಮಾತ್ರ ಬಳಸುವುದು ಮತ್ತು ರಾಷ್ಟ್ರೀಯ ಶಾಲೆಗಳನ್ನು ತೆರೆಯುವುದು ಅವರ ಕಾರ್ಯವಿಧಾನವಾಗಿತ್ತು. ಹೀಗೆ ತೀವ್ರಗಾಮಿಗಳು ರಾಷ್ಟ್ರೀಯ ಹೋರಾಟಕ್ಕೆ ತೀವ್ರತೆಯನ್ನು ತಂದುಕೊಟ್ಟರು. ಮಕ್ಕಳೇ, ಇಲ್ಲಿಯವರೆಗೂ ಪಾಠವನ್ನು ಗಮನ ಇಟ್ಟು ಕೇಳಿದ್ರಿ ಹಾಗೂ ನೋಡಿದ್ರಿ. ಹಾಗಿದ್ರೆ ಇದರ ಉಳಿದ ಅಧ್ಯಾಯವನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಧನ್ಯವಾದಗಳು.